ಅಸಂತಾಪೂರ pkps ಅಧ್ಯಕ್ಷರಾಗಿ ಬಸನಗೌಡ ಪಾಟೀಲ, ಉಪಾಧ್ಯಕ್ಷರಾಗಿ ಪ್ರಭುಗೌಡ ಬೇಕಿನಾಳ ಅವಿರೋಧ ಆಯ್ಕೆ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಅಸಂತಾಪುರ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪಿಕೆಪಿಎಸ್ನ ಐದು ವರ್ಷದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಬಸನಗೌಡ ದೊಡ್ಡಬಸಪ್ಪಗೌಡ ಪಾಟೀಲ, ಉಪಾಧ್ಯಕ್ಷರಾಗಿ ಪ್ರಭುಗೌಡ ಬೇಕಿನಾಳ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು ಎಂದು ರಿಟರ್ನಿಂಗ್ ಆಫೀಸರ್ ಆರೀಫ್ ಪಾಷಾ ಕೆಂಬಾವಿ ಘೋಷಿಸಿದರು. ಸಿಇಒ ಸಿಎನ್ ಕುಳಗೇರಿ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ್ದರು. ನಂತರ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷ ಬಸನಗೌಡ ಪಾಟೀಲ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಬ್ಯಾಂಕಿನ ಅಧ್ಯಕ್ಷನಾಗಿ ಸಂಘದ ಅಭಿವೃದ್ಧಿಗೆ ಕಾರ್ಯನಿರ್ವಹಿಸುತ್ತಿರುವುದು ನನಗೆ ಹೆಮ್ಮೆಯ ವಿಷಯವಾಗಿದೆ. ನಾನು ಅಧ್ಯಕ್ಷನಾಗಿ ಸೇವೆ ಮಾಡಲು ಸಹಕರಿಸಿದ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಎಲ್ಲ ಸಹಕಾರಿ ಮುಖಂಡರಿಗೆ ಧನ್ಯವಾದಗಳು ತಿಳಿಸಿದರು. ಕಾಂಗ್ರೆಸ್ ಮುಖಂಡ ಗೊಲ್ಲಾಳಪ್ಪ ಗೌಡ ಪಾಟೀಲ ಮಾಗಣಗೇರ, sindagi ಎಪಿಎಂಸಿ ಮಾಜಿ ಅಧ್ಯಕ್ಷ ಹಳ್ಳೆಪ್ಪಗೌಡ ಚೌಧರಿ ಮಾತನಾಡಿ, ಅಧ್ಯಕ್ಷ ಬಸನಗೌಡ ಪಾಟೀಲರು ಕಳೆದ ಮೂವತ್ತು ವರ್ಷಗಳ ಕಾಲ ರೈತರಿಗೆ ಹಾಗೂ ಸಂಘಕ್ಕೆ ತಮ್ಮ ಸ್ವಂತ ಭೂದಾನ ಮಾಡುವ ಮೂಲಕ ಅನುಕೂಲ ಕಲ್ಪಿಸಿ ಸತತ ಆರು ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ ಎಂದರು. ನೂತನ ನಿರ್ದೇಶಕರಾದ ರುದ್ರಸ್ವಾಮಿ ಮಠ, ಹಳ್ಳೇಣ್ಣ ಚೌಧರಿ, ನಿಂಗಣ್ಣ ಕೋರವಾರ, ಸುಗಾಲಾದೇವಿ ಕೊಳ್ಳಿ, ಶಿವಕಾಂತಮ್ಮ ಪೂಜಾರಿ, ಬಸಲಿಂಗಪ್ಪ ಸಜ್ಜನ, ಬಸನಗೌಡ ಬಿರಾದಾರ, ಸಂಗಮ್ಮ ಹರಿಜನ, ಮಲ್ಲಪ್ಪಗೌಡ ಬಿರಾದಾರ, ವಿಶ್ವನಾಥ ಪಾಟೀಲ ಸೇರಿದಂತೆ ಇತರರು ಇದ್ದರು. ವಿಜೇತ ಅಭ್ಯರ್ಥಿಗಳ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಯುವಕರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಮಲ್ಲಿಕಾರ್ಜುನ ಕೆಂಬಾವಿ.
ಚಟ್ನಳ್ಳಿ ಮತ್ತು ಆನಿಮಡು ಆರು ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಸಹಕಾರ ಸಂಘದಲ್ಲಿ ಸದಸ್ಯತ್ವ ಪಡೆದು ಸಾಲ ಪಡೆದು ಎಷ್ಟು ಒಂದು ಸಾವಿರದ ಎರಡ್ನೂರ ಒಂದು ಸಾವಿರದ ಎರಡು ಸದಸ್ಯರು, ಅದರಲ್ಲಿ ಮೂವತ್ತೇಳು ಜನ ಸಾಲ ಪಡೆಯದ ಸದಸ್ಯರು, ಅದರಲ್ಲಿ ಏಳ್ನೂರ ಎಪ್ ತೊಂಬತ್ನಾ ಎಪ್ಪತ್ನಾಲ್ಕು ಮತಗಳನ್ನು ಹಿರಿಯರು. ನಾನು ಚುನಾವಣೆ ಪ್ರಚಾರದಲ್ಲಿ ಎಲ್ಲ ಹಳ್ಳಿಗೆ ಹೋದಾಗ ಇವತ್ತೇನು ನೀವೆಲ್ಲರೂ ಆರು ಹಳ್ಳಿ ಜನರು ಕೂಡಿ ಅಧ್ಯಕ್ಷ ಮಾಡಿದಿರಲ್ಲ ಬಸನಗೌಡ, ದೊಡ್ಡಬಸಪ್ಪಗೌಡ, ಮಾಲಿ ಪಾಟೀಲ್ ಅಸಂತಾಪುರದವರಿಗೆ, ಆ ಆರು ಹಳ್ಳಿಯಲ್ಲಿ ಅವ್ರದೇ ಆದಂತ ಒಂದು ಏ ಮುತ್ಯಾಗ ಬಿಟ್ಟು ನಾವ್ ಯಾರಿಗ್ ಓಟ್ ಹಾಕೋದ್ರಿ ಅಂತೇಳಿ ಅಂತ ಸಂದರ್ಭ ನಿರ್ಮಾಣ ಮಾಡಿದಂತ ಸಹಕಾರಿ ಸಂಘ ಯಾವ್ದಾದ್ರೂ ಬಿಜಾಪುರ ಜಿಲ್ಲೆಯಲ್ಲಿ ಇದ್ರೆ ಅದು ಅಸಂತಾಪುರ ಅಂತ ನನ್ನ ಕೈ ಮೇಲೆ ಹೇಳ್ಬೇಕಾಗ್ತದೆ.
ಯಾವ ಹಳ್ಳಿಯಲ್ಲಿನೂ ನಾನು ಬ್ರಹ್ಮದೇನ್ ಮಠದಲ್ಲಿ ಚುನಾವಣೆ ಸಲುವಾಗಿ ನಾನು ನಮ್ಮ ಹಿಂದಿನ ಎ ಪಿ ಎಂ ಸಿ ಮಾರುಕಟ್ಟೆಯ ಮಾಜಿ ಅಧ್ಯಕ್ಷರು, ಬಾಲ್ಯ ಸ್ನೇಹಿತರು, ನಾನು ಹಳ್ಳಣ್ಣ ಚೌಧರಿ ಈ ಭಾಗದಲ್ಲಿ ನಾವಿಬ್ರು ಚುನಾವಣೆ ಪ್ರಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಬ್ರಹ್ಮದೇನ್ ಮಠದಲ್ಲಿ ಬಸನಗೌಡ ಮಾಮ ಖಾನಾಪುರಕ್ಕೆ ಹೋದ್ರು. ಅವ್ರು ಯಾಕೆ ಹೋದ್ರು ಏನ್ ಗುರ್ತಿಲ್ಲ ನಮಗ. ಅವ್ರು ಯಾಕೋ ಅಲ್ಲೇ ಇದಕ್ಕ ಹೋದ್ರು.